ಮದ್ಯದ ಅಂಗಡಿ ತೆರವುಗೊಳಿಸುವಂತೆ ಗ್ರಾಮಸ್ಥರಲ್ಲಿ ಮನವಿಯನ್ನ ಮಾಡಲಾಗಿದ್ದು, ಗ್ರಾಮದ ಮಧ್ಯದಲ್ಲಿ ಇರುವ M S I L ಮದ್ಯದ ಅಂಗಡಿಯನ್ನ ಈಗ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಇಟ್ನಾಳ ಗ್ರಾಮದಲ್ಲಿರುವ M S I L ಮದ್ಯದ ಅಂಗಡಿ ಎಂಆರ್ಪಿ ನಿಗದಿತ ಬೆಲೆ ಮೀರಿ ಮಾರಾಟ ಮಾಡ್ತಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದ್ದು, ಹಾಜರಾತಿಗಾಗಿ ಮಾತ್ರ ನೇಮಕಗೊಂಡ ಸಿಬ್ಬಂದಿ ಕೆಲ ಹೊತ್ತು ಇದ್ದು ನಂತರ ಕೆಲಸಕ್ಕೆ ಚಕ್ಕರ್ ಹೊಡೆದಿದ್ದಾರೆ. ಕೇವಲ ಇಪ್ಪತ್ತೈದು ಮೀಟರ್ ದೂರದಲ್ಲಿ ಸರ್ಕಾರಿ ಶಾಲೆಗಳಿದ್ದು ಹಾಗೂ ಅನುದಾನಿತ ಶಾಲೆಗಳು ಇವೆ. ಓಣಿಯಲ್ಲಿ ಕುಡಿದು ಬಿಸಾಡಿದ ಬಾಟಲ್ಗಳನ್ನ ತೆಗೆದುಕೊಂಡು ಆಡುತ್ತಿರುವ ಮಕ್ಕಳು ದೃಶ್ಯ ಇದೀಗ ಕಂಡು ಬಂದಿದ್ದು, ಸಣ್ಣ ಸಣ್ಣ ಮಕ್ಕಳು ಬಾಟಲ್ಗಳನ್ನ ಬಾಯಿಯಲ್ಲಿ ಹಾಕಿಕೊಂಡು ದುಶ್ಚಟಕ್ಕೆ ಬಲಿಯಾಗುತ್ತಿರುವ ಘಟನೆ ಈಗ ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಗ್ರಾಮದ ಎಸಿ ಕಾಲೋನಿ ಮತ್ತು ಕನಕದಾಸನಗರ ಮಧ್ಯಭಾಗದಲ್ಲಿರುವ M S I L ಮದ್ಯದ ಅಂಗಡಿ ತನ್ನ ಮಧ್ಯಭಾಗದಲ್ಲಿರುವಂತಹ M S I L ಮದ್ಯದ ಅಂಗಡಿ ಈಗ ಎಲ್ಲರಿಗೂ ಕೂಡ ಒಂದು ಕೆಂಗಣ್ಣಾಗಿ ಪರಿಣಮಿಸಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ don't care. ಗ್ರಾಮದ ಹೊರಗಡೆ ಸ್ಥಳಾಂತರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು don't care, don't care, don't care. ರಾಜಕೀಯ ಒತ್ತಡಕ್ಕೆ ಮಣಿದು ಮೌನವಾಗಿದ್ದು ಕುಳಿತಿದ್ದಾರೆ ಅಧಿಕಾರಿಗಳು ಎಂಬ ಆರೋಪ ಕೇಳಿ ಬರ್ತಿದ್ದು, ಆದಷ್ಟು ಬೇಗನೆ ಈ M S I L ಮದ್ಯದ ಅಂಗಡಿಯನ್ನ ಗ್ರಾಮದ ಮಧ್ಯಭಾಗದಲ್ಲಿ ಇರುವ ಮದ್ಯದ ಅಂಗಡಿಯನ್ನ ತೆರವುಗೊಳಿಸಬೇಕಾಗಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಒಂದು ವೇಳೆ ಇಲ್ಲದಿದ್ದು ಆದ್ರೆ ಕಾನೂನು ಹೋರಾಟ ಎಂದು ಹೋರಾಟಗಾರರು ಎಚ್ಚರಿಕೆ ಗಂಟೆಯನ್ನ ನೀಡಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಮುತ್ತಪ್ಪ ಡಾಮ್ಗೆ ಅಧಿಕಾರಿಗಳಿಗೆ.
ಅದನ್ನೆಲ್ಲ ನೀವು ಹೈಲೈಟ್ ಮಾಡಬೇಡ್ರಿ. ಇಲ್ಲೇ ಮದ್ವೆ ಐತಿ, ಮದ್ವೆಯವ್ರ ಬಂದ್ ಇದು ಮಾಡ್ಯಾರ. ಅದಲ್ಲ, ಮದ್ವೆ ಐತ್ರಿ, ಮದ್ವೆಯವ್ರಾಗ ಇದು ಮಾಡಿ ಗದ್ದಲ್ದಾಗ.
ನಾವು ಇದು ವಿಡಿಯೋ ಮಾಡ್ಕೊ.
ಎಲ್ಲಿ ಎಲ್ಲಿ?